ನಮಸ್ಕಾರ jyotishya ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ರಾಶಿ ಅವರಿಗೆ ಯಾವುದೇ ತಂತ್ರ ಮಾಡಿದರೂ ಹಿಡಿತದಲ್ಲಿ ಇಟ್ಟುಕೊಳ್ಳಲು ಆಗುವುದಿಲ್ಲ. ಬದಲಾಗಿ ಇವರೇ ತನ್ನ ಎದುರಿಗೆ ಬರುವ ವ್ಯಕ್ತಿಗಳ ಮೇಲೆ ರಾಜತಂತ್ರವನ್ನು ಪ್ರಯೋಗಿಸುವರು. ಧಾರಾಳ ಮನಸ್ಸು, ದೊಡ್ಡ ಗುಣವನ್ನು ಹೊಂದಿರುವ ಇವರು ಸ್ವಲ್ಪ ಹೆಚ್ಚು ಮುಂಗೋಪಿಯೂ ಆಗಿರುವರು. ಸಣ್ಣ ವಿಚಾರದಲ್ಲೂ ಕೋಪಗೊಳ್ಳುವ ಇವರು ನಂತರ ಅದನ್ನು ಚಿಂತಿಸಿ ಪಶ್ಚಾತ್ತಾಪ ಪಡುವರು. ಆದರೆ ಎಂದೂ ನ್ಯಾಯ ಮಾರ್ಗವನ್ನು ತಪ್ಪುವುದಿಲ್ಲ. ಇವರ ಪ್ರಯತ್ನ, ಕೆಲಸದ ಸ್ಥಳ, ಗುರಿ ವಿಶಾಲವಾಗಿದ್ದು ಒಡೆದರೆ ಆನೆಯನ್ನು, ಈಜಿದರೆ ಸಮುದ್ರವನ್ನು ಗುರಿಯಾಗಿಸಿಕೊಳ್ಳುವರು. ಸಣ್ಣ ಪುಟ್ಟದಕ್ಕೆ ಹೋಗುವುದಿಲ್ಲ. ಗುರಿ ಅತಿ ಉನ್ನತ ಮಟ್ಟದಲ್ಲಿ ಇರುತ್ತದೆ. ತನ್ನ ಬಲ ಒಂದು ವೇಳೆ ಕಡಿಮೆಯಾದರೂ ಸಾಮರ್ಥ್ಯ ಚಾತುರ್ಯದಿಂದ ಎಂಥ ಗುಂಪುಗಳನ್ನಾಗಿ ಬಂದರೂ, ಎಷ್ಟೇ ಗುಂಪುಗಳಾಗಿ ಬಂದರೂ ಒಂಟಿಯಾಗಿ ನಿಂತು ಎಷ್ಟೇ ಕಷ್ಟ ಬಂದರೂ ವೈರಿಯನ್ನು ಜಯಿಸುವ ಹಠ ಛಲ ಇರುವವರು ಇವರು. ಕಾಲಿಗೆ ಮುಳ್ಳು ಚುಚ್ಚಿದರೂ ಬುಡ ಸಮೇತ ಕಿತ್ತು ಹಾಕುವ ತನಕ ಇವರಿಗೆ ನೆಮ್ಮದಿ ಇರುವುದಿಲ್ಲ. ಇವರು ಎಂದಿಗೂ ಬದಲಾಗದ ಗುಣವನ್ನು ಹೊಂದಿದ್ದು, ಇವರ ಗುಣ ಬದಲಾಯಿಸಲು ಹೊರಟವರು ಅವರೇ ಪ್ರಯತ್ನ ವ್ಯರ್ಥವಾಗುವುದು. ಈ ಗುಣವನ್ನು ಹೊಂದಿರುವ ಸಿಂಹರಾಶಿಯ 2026ರ ವರ್ಷ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಸಿಂಹರಾಶಿಯಲ್ಲಿ ಮಖ 1ರಿಂದ 4 ಪಾದಗಳು, ಪುಬ್ಬ 1ರಿಂದ 4 ಪಾದಗಳು, ಉತ್ತರ ನಕ್ಷತ್ರದ 1ನೇ ಪಾದವನ್ನು ಸಿಂಹರಾಶಿ ಹೊಂದಿರುವುದು. ಈ ಸಿಂಹರಾಶಿಯವರು ಇನ್ನೊಬ್ಬರಿಗೆ ಕೊಡುವ ಗೌರವ ತುಂಬಾ ವಿಶೇಷ ಎನಿಸಿಕೊಳ್ಳುವುದು. ಸಾಮಾನ್ಯ ಮನುಷ್ಯರು ರಾಜನ ತರಹ ಏಕೆ ಬದುಕಬೇಕು, ಸ್ವಾಭಿಮಾನದ ಪ್ರತೀಕ ಎಂದರೆ ಏನು ಎಂಬುದನ್ನು ಇವರನ್ನು ನೋಡಿ ತಿಳಿಯಬೇಕು. ಹುಟ್ಟು ರಾಜಕುಮಾರರ ಗುಣ ಹೊಂದಿರುವ ಇವರು ಯಾರ ಮಾತನ್ನು ಕೇಳುವುದಿಲ್ಲ. ತನ್ನ ಮಾತನ್ನು ಎದುರಿಗೆ ಇರುವವರು ಕೇಳಬೇಕು ಎಂಬ ಅಭಿಲಾಷೆ ಹಾಗೆಯೇ ಇರುತ್ತಾರೆ. ಸಾಮಾನ್ಯವಾಗಿ ಇನ್ನೊಬ್ಬರ ಕೆಳಗೆ ಕೆಲಸ ಮಾಡಲು ಇವರು ಇಷ್ಟಪಡುವುದಿಲ್ಲ. ಸಿಂಹರಾಶಿಯವರು ಕಳೆದ ವರ್ಷದಿಂದ ಸಮಸ್ಯೆಗಳ ಕಗ್ಗಂಟಿನಲ್ಲಿ ಸಿಲುಕಿ ಗೋಜಲು ಮನಸ್ಥಿತಿಯಲ್ಲಿ ಇರುವ, ತಾಳ್ಮೆ ಶಾಂತಿ ಕಡಿಮೆ, ವ್ಯವಹಾರ ಉದ್ಯೋಗದಲ್ಲಿ ಅಡೆತಡೆ, ಸಾಂಸಾರಿಕ ಜೀವನದಲ್ಲಿ ತೊಂದರೆ, ಅವಿವಾಹಿತರಿಗೆ ಕಂಕಣ ಬಲಕ್ಕೆ ತೊಂದರೆ, ಸ್ಥಾನ ಬದಲಾವಣೆ ಇತ್ಯಾದಿಗಳು ಇದ್ದು 2026ರಲ್ಲಿ ತಾವುಗಳು ದಡವನ್ನು ಸೇರುವಿರಿ.
2026ರಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚುವುದು, ಪ್ರಮೋಷನ್, ವೈಭವ, ಕಂಕಣ ಬಲ, ವಿವಾಹ ಎಲ್ಲ ರೀತಿ ಅನುಕೂಲಗಳು ದೊರೆಯುವುದು. ಇದರ ಜೊತೆಗೆ ಇನ್ನು ಉತ್ತಮ ಫಲಿತಾಂಶ ಪಡೆಯಲು ಪರಿಹಾರವನ್ನು ಮುಂದೆ ಸೂಚಿಸಲಾಗಿದೆ. ಹಾಗೂ ಈ ವರ್ಷದಲ್ಲಿ ಕೆಲವು ಎಚ್ಚರಿಕೆಯನ್ನು ತೆಗೆದುಕೊಂಡರೆ ಇನ್ನೂ ಅತ್ಯುತ್ತಮ ಹಂತವನ್ನು ತಾವು ತಲುಪಬಹುದಾಗಿರುತ್ತದೆ. 2026ರಲ್ಲಿ ಸಿಂಹರಾಶಿಯವರ ಗ್ರಹಸ್ಥಿತಿ ಹೇಗೆ ಇದೆ ಎಂಬುದನ್ನು ನೋಡೋಣ. ಕರ್ಮಕಾರಕ ನ್ಯಾಯಕಾರಕನಾದ ಭಗವಾನ್ ಶನೀಶ್ವರನು ಅಷ್ಟಮದಲ್ಲಿ ವರ್ಷಪೂರ್ತಿ ಮೀನರಾಶಿಯಲ್ಲಿ ಇರುತ್ತಾರೆ. ನಿಮಗೆ ಇದು 8ನೇ ಶನಿಯಾಗಿದ್ದು ಈ ಸಮಯದಲ್ಲಿ ಓದಿನಲ್ಲಿ ಆಲಸ್ಯ, ಸೋಮಾರಿತನ ವಿದ್ಯಾರ್ಥಿಗಳಿಗೆ ಬರುವುದು. ಕೋರ್ಟಿನಲ್ಲಿ ಕೇಸುಗಳಿದ್ದರೆ ಮಂದಗತಿಯಲ್ಲಿ ನಿಧಾನವಾಗಿ ಹೋಗುವುದು. ಸರ್ಕಾರದಿಂದ ಆಗಬೇಕಾದ ಕೆಲಸದಲ್ಲಿ ಅಡೆತಡೆ, ಬರಬೇಕಾದ ಹಣ ನಿಲ್ಲುವುದು. ಆದರೆ ಜುಲೈನಲ್ಲಿ ಶ್ರೀ ಶನಿ ಭಗವಾನರು ವಕ್ರಿಯಾಗುವುದರಿಂದ ವಿಶೇಷವಾಗಿ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವುದು. ರಾಹು 7ನೇ ಮನೆಯಾದ ಕುಂಭದಲ್ಲಿ ನವೆಂಬರ್ 16ರ ತನಕ ಇರುವರು. ನಂತರ ಮಕರ ರಾಶಿಗೆ ಬರುವರು. ಕೇತು ಸಿಂಹ ರಾಶಿಯ ಜನ್ಮ ರಾಶಿಯಲ್ಲಿ ಇದ್ದು ನವೆಂಬರ್ 14ರಂದು 12ನೇ ಮನೆಯಾದ ಕಟಕ ರಾಶಿಗೆ ಪರಿವರ್ತನೆಯಾಗುವರು. ಈ ಸಮಯವೇ ನಿಮಗೆ ಟರ್ನಿಂಗ್ ಪಾಯಿಂಟ್ ಆಗುವುದು. 2026ರಲ್ಲಿ ಗುರು ಭಗವಾನರು ಮಿಥುನ ರಾಶಿಯಲ್ಲಿ ಲಾಭಸ್ಥಾನದಲ್ಲಿ ಇದ್ದು ಜೂನ್ನಲ್ಲಿ ಉಚ್ಚನಾಗಿ ಕರ್ಕ ರಾಶಿಗೆ ಬರುವರು. ಅಕ್ಟೋಬರ್ನಲ್ಲಿ ಸಿಂಹರಾಶಿಗೆ ಬರುವರು. ಈ ಗುರು ಭಗವಾನರ ಚಲನೆ ಸಮಯವು ನಿಮಗೆ ಅತ್ಯಂತ ವಿಶೇಷವಾದ ಫಲವನ್ನು ನೀಡುವುದು. 2026ರಲ್ಲಿ ಒಂದು ಸೂರ್ಯಗ್ರಹಣ, ಫೆಬ್ರವರಿಯಲ್ಲಿ ಮಾರ್ಚಿಯಲ್ಲಿ ಚಂದ್ರಗ್ರಹಣ ಬರುವುದು. ಇವುಗಳು ಅತ್ಯಂತ ಮುಖ್ಯವಾದ ಗ್ರಹಸ್ಥಿತಿಯಾಗಿರುತ್ತದೆ. ಈಗ 2026ರ ವರ್ಷ ಭವಿಷ್ಯವನ್ನು 3 ತಿಂಗಳ ಒತ್ತಿ ಶುಭ ಅಶುಭ ಎಚ್ಚರಿಕೆ ಪರಿಹಾರವನ್ನು ತಿಳಿದುಕೊಳ್ಳೋಣ. ಜನವರಿಯಿಂದ ಮಾರ್ಚ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಪಂಚವಾರ್ಷಿಕ ಯೋಜನೆಯನ್ನು ಹಾಕಿಕೊಂಡು ಕಾರ್ಯಗತ ಮಾಡಲು ಶ್ರಮವಹಿಸುವ ನೀವು ಹೊಸ ವರ್ಷದ ಮೊದಲನೇ ತಿಂಗಳು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ಹೊಸ ಉಲ್ಲಾಸ, ವಿನೂತನ ದೃಷ್ಟಿಕೋನವನ್ನು ಅಳವಡಿಸಿಕೊಂಡು ವ್ಯವಸ್ಥಿತ ರೀತಿಯಲ್ಲಿ ಬ್ಲೂ ಪ್ರಿಂಟ್ ರೆಡಿ ಮಾಡುವಿರಿ. ಆದರೆ ಅದನ್ನು ಮರುಪರಿಶೀಲನೆ ಮಾಡುವಾಗ ಬದಲಾವಣೆ ಮಾಡಬೇಕೆಂದು ಅದನ್ನು ಕಸದ ಬುಟ್ಟಿಗೆ ಎಸೆಯುವಿರಿ. ಏಕೆಂದರೆ ನಿಮ್ಮ ಅವಸರದ ಕೆಲಸಕ್ಕೆ ಅಷ್ಟಮದಲ್ಲಿರುವ ಶನಿ ಭಗವಾನರು ಅಡ್ಡಿ ಆತಂಕ ಒಡ್ಡುವರು. ಈ ಸಮಯದಲ್ಲಿ ಹೊಸ ಸಂಬಂಧಗಳು ಬರುವುದು.
ವಿವಾಹ ವಿಚಾರದಲ್ಲಿ ನೋಡಬಹುದು. ಆದರೆ ವಿವಾಹ ಜೂನ್ ನಂತರ ಮಾಡಿಕೊಂಡರೆ ಅತಿ ಉತ್ಕೃಷ್ಟ ಅದೃಷ್ಟವಾಗಿರುತ್ತದೆ. ಫೆಬ್ರವರಿ 16ರಂದು ಸೂರ್ಯಗ್ರಹಣದ ನಂತರ ಹೊಸ ಹೊಸ ಅವಕಾಶಗಳು, ಹಣಗಳಿಕೆ, ಹೂಡಿಕೆ ಬರುವುದು. ಈ ಸಮಯದಲ್ಲಿ ಜನರೊಂದಿಗೆ ಸಂಬಂಧ ಕೆಡುವ ಸಂದರ್ಭವೂ ಬರುವುದು. ಆದ್ದರಿಂದ ವ್ಯಾಪಾರದಲ್ಲಿ ಹೊಸ ಹೂಡಿಕೆ ಮಾಡುವಾಗ ಎಚ್ಚರವಾಗಿರಿ. ನಿಮ್ಮ ವೃತ್ತಿ ವ್ಯಾಪಾರ, ನಿಮ್ಮ ಮುಂದಿನ ನಡೆಯನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಕೋರ್ಟ್ ಕಚೇರಿ ಕೇಸ್ಗಳು ಇದ್ದರೆ ನಿಧಾನ. ನಿಮ್ಮ ಇಚ್ಛೆಗೆ ವಿರೋಧವಾದ ತೀರ್ಮಾನಗಳು ಬರುವ ಸಾಧ್ಯತೆ ಇರುತ್ತದೆ. ಈ 3 ತಿಂಗಳಲ್ಲಿ ಯಾವುದೇ ನಿರ್ಧಾರಗಳನ್ನು ಕುಟುಂಬದಲ್ಲಿ ಚರ್ಚಿಸಿ ನಿರ್ಧಾರವನ್ನು ಮಾಡಿ. ಏಕಮುಖಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ. ವರ್ಷಪೂರ್ತಿ ಯೋಜನೆಯನ್ನು ಈ ಸಮಯದಲ್ಲಿ ಮಾಡಬೇಡಿ. ನಿಮ್ಮ ಕೆಲಸದಲ್ಲಿ ಎಚ್ಚರಿಕೆ ಗಮನವಿಟ್ಟು ಕೆಲಸ ಮಾಡಿ. ಇಮೇಲ್ ಅಥವಾ ಪತ್ರ ಫೈಲ್ ಕಳೆದು ಹೋಗುವ ಅಥವಾ ದುರುಪಯೋಗವಾಗುವ ಸಂದರ್ಭವೂ ಹೆಚ್ಚು ಇರುತ್ತದೆ. ಯಾರೊಂದಿಗೂ ಕೋಪ, ಮುಂಗೋಪ, ನಕಾರಾತ್ಮಕ ಮಾತನ್ನು ಆಡಬೇಡಿ. ಇದು ವರ್ಷಪೂರ್ತಿ ಬೆಂಕಿಯಲ್ಲಿ ಮನಸ್ಸನ್ನು ಬೇಯಿಸುತ್ತದೆ. ಆದ್ದರಿಂದ ಮಾತಿನಲ್ಲಿ ಕಂಟ್ರೋಲ್ ಇರಲಿ. ವಿವಾಹ ಜೀವನದಲ್ಲಿ ಎಚ್ಚರಿಕೆಯಾಗಿರಬೇಕು. ಈ ಸಮಯದಲ್ಲಿ ಮೂರನೇ ವ್ಯಕ್ತಿಯಿಂದ ಸಂಸಾರದಲ್ಲಿ ಕಲಹವಾಗುವ ಸಾಧ್ಯತೆ ಇರುವುದು. ಯಾವುದನ್ನು ಆದರೂ ಸಣ್ಣ ಪುಟ್ಟ ವಿಷಯ ಅಥವಾ ಗಮನಿಸಿದರೂ ಗಮನಿಸದ ರೀತಿ ಇರಬೇಡಿ. ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪಗಳು ಬರುವುದು. ಕಂಕಣ ಬಲ ಕೂಡುವುದು. ತಾಯಿಯ ಆರೋಗ್ಯದ ಕಡೆ ಹೆಚ್ಚಿನ ಗಮನವಿರಲಿ. ಏಪ್ರಿಲ್ನಿಂದ ಜೂನ್ವರೆಗಿನ ಸಮಯವು ಅವಿವಾಹಿತರಿಗೆ ವಿವಾಹ, ಮನೆಯಲ್ಲಿ ಶುಭ ಕಾರ್ಯ, ಇದ್ದ ಅಡೆತಡೆಗಳು ನಿವಾರಣೆಯಾಗಿ ಹಣದ ಹರಿವು ಸುಗಮವಾಗುವುದು. ಈ ಸಮಯ ಗುರು ಭಗವಾನರ ಆಶೀರ್ವಾದದಿಂದ ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವುದು. ಉದ್ಯೋಗದಲ್ಲಿ ಪ್ರಮೋಷನ್, ಮನಸ್ಸಿಗೆ ನೆಮ್ಮದಿ, ಸಂತೋಷ, ಹೊಸ ಹೂಡಿಕೆಯಲ್ಲಿ ಲಾಭ ತರುವುದು. ನಿಂತ ಕೋರ್ಟು ಕಚೇರಿ ಕೇಸ್ಗಳಲ್ಲಿ ಜಯ ಲಭಿಸುವುದು. ಕೊಟ್ಟ ಸಾಲ ಹಿಂದಿರುಗಿ ಬರುವುದು. ಕಳೆದ ವರ್ಷದ ಬಾಕಿ ಹಣವೂ ಕೂಡ ವಾಪಸ್ಸು ಬರುವುದು. ಪ್ರೇಮ ವಿವಾಹ, ಅಂತರ್ಜಾತೀಯ ವಿವಾಹಕ್ಕೆ ಅಡೆತಡೆ ಇದ್ದಲ್ಲಿ ಕುಟುಂಬದವರು ತಮ್ಮ ಬೆನ್ನಿಗೆ ನಿಲ್ಲುವರು. ಮನೆಯಲ್ಲಿ ನಿಂತ ವಿವಾಹಗಳು ನಡೆಯುವುದು. ಜುಲೈಯಿಂದ ಸೆಪ್ಟೆಂಬರ್ವರೆಗಿನ ಸಮಯದಲ್ಲಿ ಚಿಕ್ಕ ಚಿಕ್ಕ ಮಾತಿಗೆ ದೊಡ್ಡ ದೊಡ್ಡ ವಾದ ವಿವಾದಗಳು ಬರುತ್ತದೆ. ಆರೋಪ ಪ್ರತ್ಯಾರೋಪ, ನೆಮ್ಮದಿ ಮನಸ್ಸಿಗೆ ಮರೀಚಿಕೆಯಾಗಿರುತ್ತದೆ. ಈ ಸಮಯದಲ್ಲಿ ಮೌನ ಹೆಚ್ಚು ಸರಿ ಎನ್ನಿಸುವುದು. ಒಳಗೆ ಬಿರುಗಾಳಿ, ಕೋಪವನ್ನು ಇರುತ್ತದೆ. ಹದ್ದುಬಸ್ತಿನಲ್ಲಿ ಇವುಗಳನ್ನು ಇಟ್ಟುಕೊಳ್ಳುವುದು ಮುಖ್ಯ. ಸಾಂಸಾರಿಕ ಜೀವನದ ರಹಸ್ಯ ಮಾಹಿತಿಯನ್ನು ಯಾರೊಂದಿಗೂ ಹೇಳಬೇಡಿ. ಸಂಸಾರದಲ್ಲಿ ಮೂರನೇ ವ್ಯಕ್ತಿಯ ಮಧ್ಯಸ್ಥಿಕೆಗೆ ಅವಕಾಶವನ್ನು ನೀಡಬೇಡಿ.
ಈ 3 ತಿಂಗಳು ಅತಿ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ವಾಹನ ಅತಿ ವೇಗದ ಚಲನೆಯಿಂದ ಮೂಳೆ ಮುರಿಯುವ ಸಾಧ್ಯತೆ ಇರುತ್ತದೆ. ಪ್ರತಿಯೊಂದು ಕೆಲಸವೂ ನಿಧಾನವಾಗುವುದು. 99 ಭಾಗ ಕೆಲಸ ಆಗಿ ಒಂದು ಭಾಗ ನಿಲ್ಲುವುದು ಹಾಗೂ ಕೈ ಕಾಲುಗಳಲ್ಲಿ ಸಮಸ್ಯೆ, ಹಳೆಯ ಕಾಯಿಲೆ ಮತ್ತೆ ಕಾಣಿಸುವುದು, ಚರ್ಮದ ಅಲರ್ಜಿ ಕೂಡ ಉಂಟಾಗುವುದು. ಈ ಸಮಯದಲ್ಲಿ ನಿಮ್ಮ over thinking, over confidence, ego ಎಲ್ಲವೂ ಒಂದಾಗಿ ದಡ ಸೇರಿದ ದೋಣಿಯನ್ನು ನದಿಯ ಮಧ್ಯಭಾಗದಲ್ಲಿ ತಂದು ನಿಲ್ಲಿಸಿದ ಹಾಗೆ ಇರುತ್ತದೆ ಈ ಸಮಯ. ಕುಟುಂಬದ ಹಿರಿಯರಿಗೆ ಹೆಚ್ಚು ಅನಾರೋಗ್ಯ ಕಾಡುವುದು. ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ನವೆಂಬರ್ನಲ್ಲಿ ರಾಹುಕೇತು ಪರಿವರ್ತನೆಯಾಗುವುದರಿಂದ ನಿಮ್ಮ ಗುರಿಗಳಿಗೆ ಇದ್ದ ಅಡೆತಡೆ ನಿವಾರಣೆಯಾಗಿ ಮರಳಿ ನಿಮ್ಮ ಸ್ಥಾನಕ್ಕೆ ಬದಲಾವಣೆಯೊಂದಿಗೆ ಶಕ್ತಿವಂತರಾಗಿ ಬರುವಿರಿ. ಹೊಸ ವಾಹನ, ಮನೆ, ಭೂಮಿ ಖರೀದಿ, ಹಣಕಾಸು ಅರಿವು ಸುಗಮವಾಗುವುದು. ಶಾಂತಿ, ತೀರ್ಥಕ್ಷೇತ್ರಕ್ಕೆ ಪ್ರವಾಸ ಮಾಡುವಿರಿ. ಎಲ್ಲ ವಿಧದಿಂದಲೂ ಸ್ಥಿರತೆ ಬರುವುದು. ಬಂಧುಗಳ ಆಗಮನವಾಗುವುದು. ಶುಭ ಕಾರ್ಯಗಳು ನಡೆಯುವುದು. ಒಟ್ಟಿನಲ್ಲಿ 2026ರಲ್ಲಿ ಹಣಕಾಸು, ಉದ್ಯೋಗ, ವಿವಾಹ ಕೂಡಿ ಬರುತ್ತದೆ. ಹಾಗೆಯೇ ನಿಮ್ಮ ಓವರ್ ಕಾನ್ಫಿಡೆನ್ಸ್ನಿಂದ ಕಂಟ್ರೋಲ್ ಮಾಡಿಕೊಳ್ಳದ ಆಗದೆ ಕೆಲವೊಂದು ಘಟನೆಯು ಸಂಭವಿಸುವುದು. ಉನ್ನತಿಗಾಗಿ ಹಾಗೂ ಕಷ್ಟ ಸಮಯದಲ್ಲಿ ಈ ಮಂತ್ರವನ್ನು ಹಾಗೂ ಈ ಪರಿಹಾರವನ್ನು ಸಿಂಹರಾಶಿಯವರು ಮಾಡಿಕೊಳ್ಳುವುದು. ಸೂರ್ಯ ಗಾಯತ್ರಿ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ಮಟ್ಟಿಗೆ ಹೇಳುವುದು. ಸೂರ್ಯ ಗಾಯತ್ರಿ ಮಂತ್ರ ಹೀಗಿದೆ: ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಹಾಗೂ ಆದಿತ್ಯ ಹೃದಯವನ್ನು ಪ್ರತಿದಿನ ಹೇಳುವುದು. ಸೂರ್ಯನಿಗೆ ಮುಂಜಾನೆ ನಮಸ್ಕರಿಸುವುದು. ಪ್ರತಿದಿನ ಸೂರ್ಯ ನಮಸ್ಕಾರವನ್ನು ಮುಂಜಾನೆ ಮಾಡುವುದು. ಭಾನುವಾರದಲ್ಲಿ ಗೋಧಿಯಿಂದ ಮಾಡಿದ ಆಹಾರವನ್ನು ಗೋವಿಗೆ ತಿನ್ನಿಸುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.